ಮಾರ್ಚ್ ಒಳಗೆ 1450 ಎಕರೆ ಜಿಲ್ಲೆಯಲ್ಲಿ ಒಕ್ಕಲೆಬ್ಬಿಸಲು ಸಚಿವರ ಟಾರ್ಗೆಟ್. ಅರಣ್ಯ ಇಲಾಖೆಗೆ ಒತ್ತಡ, ಅರಣ್ಯವಾಸಿಗಳಿಗೆ ಕಿರಿಕಿರಿ. ರವೀಂದ್ರ ನಾಯ್ಕ್. ರಾಜ್ಯ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಪ್ರಸಕ್ತ ವರ್ಷದಲ್ಲಿ ಅರಣ್ಯ ಅತಿಕ್ರಮಣ ಪ್ರದೇಶ ಒಕ್ಕಲೆಬ್ಬಿಸಲು ಅರಣ್ಯ ಅಧಿಕಾರಿಗಳಿಗೆ ಟಾರ್ಗೆಟ್ ನೀಡಿದ ನಿರ್ದೇಶನದಿಂದ ಅರಣ್ಯ ಇಲಾಖೆಗೆ ಒಕ್ಕಲೆಬ್ಬಿಸಲು ಒತ್ತಡವಿದ್ದರೆ, ಇನ್ನೊಂದೆಡೆ ಅರಣ್ಯ ಇಲಾಖೆಯ ಕಾರ್ಯದಿಂದ ಅರಣ್ಯವಾಸಿಗಳಿಗೆ ಕಿರಿಕಿರಿ ಉಂಟಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರ ಹಾಗೂ ಅಧ್ಯಕ್ಷರಾದಂತಹ ರವೀಂದ್ರ ನಾಯ್ಕ್ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಮುಂದಿನ ಮಾರ್ಚ್ ಕೊನೆಯಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ 10,000 ಎಕರೆ ಒಕ್ಕಲೆಬ್ಬಿಸುವಂತೆ ಸರ್ಕಾರದ ಆದೇಶವನ್ನು ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ, ಅರಣ್ಯ ಪಡೆ ಮುಖ್ಯಸ್ಥೆ ಶ್ರೀಮತಿ ಮೀನಾಕ್ಷಿ ನೇಗಿಯವರು ಲಿಖಿತ ಆದೇಶವನ್ನು ನೀಡಿದ್ದಾರೆ. ಅದರಂತೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮುಂದಿನ ಮಾರ್ಚ್ ಅಂತ್ಯದ ಒಳಗೆ ಅರಣ್ಯವಾಸಿಗಳಿಂದ 1450 ಎಕರೆ ಪ್ರದೇಶ ಒಕ್ಕಲೆಬ್ಬಿಸಲು ಗುರಿ ನಿಗದಿಗೊಳಿಸಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಪರಿಸರ ಸಮತೋಲನ ಕಾಪಾಡುವ ಉದ್ದೇಶದಿಂದ ಅರಣ್ಯ ಅತಿಕ್ರಮಣ ಪ್ರದೇಶ ವಶಪಡಿಸುವ ಮೂಲ ಉದ್ದೇಶವಾಗಿರುವುದು ಹಾಗೂ ಒಕ್ಕಲೆಬ್ಬಿಸಲು ಕಟ್ಟುನಿಟ್ಟಿನ ನೀತಿಯ ಪಾಲಿಸಬೇಕೆಂದು ಆದೇಶದಲ್ಲಿ ಸೂಚಿಸಲ್ಪಟ್ಟಿರುವುದು ಅರಣ್ಯವಾಸಿಗಳಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಮಸ್ಯೆ ಉಂಟಾಗುವುದರಲ್ಲಿ ಸಂಶಯವಿಲ್ಲವೆಂದು ಅವರು ಹೇಳಿದರು.
ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರ ಇತ್ತೀಚಿನ ಒಂದು ಆದೇಶದ ಪ್ರಕಾರ ಅರಣ್ಯ ಇಲಾಖೆಯವರಿಗೆ ಅಡಕತ್ತರಿಯಲ್ಲಿ ಸಿಲುಕಿದಂಥ ಪರಿಸ್ಥಿತಿಯಾಗಿದೆ. ಅದರಂತೆ ಅರಣ್ಯ ಇಲಾಖೆಯವರು ಜರುಗಿಸುವ ಕ್ರಮದಿಂದ ದಿನನಿತ್ಯ ಅರಣ್ಯವಾಸಿಗಳಿಗೆ ಕಿರಿಕಿರಿಯಾಗುವಂಥ ಪ್ರಸಂಗ ಬಂದೊದಗಿದೆ. ಕಾರಣ, ಇವತ್ತು ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರಾಗಿರುವಂಥ ಈಶ್ವರ್ ಖಂಡ್ರೆ ಅವರ ಅನುಮತಿಯ ಮೇರೆಗೆ ಅರಣ್ಯ ಇಲಾಖೆಯ ಹಿರಿಯ ಸಂರಕ್ಷಣಾಧಿಕಾರಿಗಳು ಒಂದು ಆದೇಶವನ್ನು ಪ್ರಕಟಿಸಿದ್ದಾರೆ. ಆ ಆದೇಶ ಪ್ರಕಾರ ಈ ಮುಂಬರುವ ಮಾರ್ಚ್ ಅಂತ್ಯದವರೆಗೆ ಇಡೀ ರಾಜ್ಯದಲ್ಲಿ ಸುಮಾರು 10,000 ಎಕರೆಯನ್ನು ಅರಣ್ಯವಾಸಿಗಳಿಂದ ಅರಣ್ಯ ಇಲಾಖೆ ವಶಪಡಿಸ್ಕೊಳ್ಬೇಕು ಅಂತ ಹೇಳಿ ಒಂದು ಟಾರ್ಗೆಟನ್ನು ನಿಗದಿ ಮಾಡಿದ್ದಾರೆ. ಅದರ ಜೊತೆಯಲ್ಲೇ ಈ ಟಾರ್ಗೆಟ್ ಅನ್ವಯವಾಗಿ ಅಥವಾ ಸರ್ಕಾರದ ಆದೇಶದಲ್ಲಿ ಪ್ರತಿ ಅರಣ್ಯ ಸಂರಕ್ಷಣಾಧಿಕಾರಿಗಳಿಗೂ ಒಂದು ನಿರ್ದಿಷ್ಟವನ್ನು ಪಡಿಸಿದ್ದಾರೆ. ಒಕ್ಕಲೆಬ್ಬಿಸುವ ಪ್ರಕ್ರಿಯೆಯನ್ನು ಎಷ್ಟು ಮಾಡಬೇಕು ಅನ್ನೋದನ್ನು ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ. ಆ ಟಾರ್ಗೆಟಿನ ಪ್ರಕಾರವಾಗಿ ಉತ್ತರ ಕನ್ನಡ ಜಿಲ್ಲೆಯ ಕೆನರಾ ಸರ್ಕಲಿಗೆ ಮುಂದಿನ ಮಾರ್ಚ್ 2026ರ ಒಳಗೆ ಸುಮಾರು 1450 ಎಕರೆಯನ್ನು ಅರಣ್ಯವಾಸಿಗಳಿಂದ ಅರಣ್ಯ ಭೂಮಿಯನ್ನು ವಶಪಡಿಸಬೇಕು ಅಂತ ಟಾರ್ಗೆಟ್ ಕೊಟ್ಟಿದ್ದಾರೆ.
ಅಡ್ಡಕತ್ತರಿಯಲ್ಲಿ ಅರಣ್ಯ ಇಲಾಖೆ. ಸಚಿವರ ಕಟ್ಟುನಿಟ್ಟಿನ ಆದೇಶವು ಅರಣ್ಯ ಇಲಾಖೆಯ ಅಧಿಕಾರಿಗಳು ಅಡ್ಡಕತ್ತರಿಯಲ್ಲಿ ಸಿಕ್ಕಿದ ಪರಿಸ್ಥಿತಿಯಲ್ಲಿದ್ದಾರೆ. ಒತ್ತಡದಿಂದ ಅರಣ್ಯ ಸಿಬ್ಬಂದಿಗಳು ಅರಣ್ಯವಾಸಿಗಳ ಮೇಲೆ ಜರುಗಿಸುವ ಕ್ರಮಗಳು ಅರಣ್ಯವಾಸಿಗಳಿಗೆ ದಿನನಿತ್ಯ ಕಿರಿಕಿರಿ ಉಂಟಾಗುತ್ತಿದೆ. ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸದಂತೆ ಜಿಪಿಎಸ್ ಆಗದೇ ಇರುವಂತಹ ಮತ್ತು ಸಾಗುವಳಿ ಕ್ಷೇತ್ರಕ್ಕೆ ಸಂಬಂಧಿಸಿ ಜಿಪಿಎಸ್ ಕಡಿಮೆ ಆಗಿರುವಂತಹ ಅರಣ್ಯವಾಸಿಗಳು ದಿನನಿತ್ಯ ತೊಂದರೆ ಅನುಭವಿಸುವ ಪರಿಸ್ಥಿತಿ ಬಂದಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು.
ಇವತ್ತು ಈ ರೀತಿಯ ಒಂದು ಆದೇಶದಿಂದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ಒಂದು ಅಡಕತ್ತರಿಯಲ್ಲಿ ಸಿಕ್ಕಂಥ ಪರಿಸ್ಥಿತಿಯಾಗಿದೆ. ಅವರು ಈ ಕಡೆಯಲ್ಲಿ ಕಾನೂನಿನ ಸಚಿವರ ಆದೇಶವನ್ನು ಪಾಲನೆ ಮಾಡಬೇಕು, ಇನ್ನೊಂದು ಕಡೆಗೆ ಅರಣ್ಯವಾಸಿಗಳ ಹಿತವನ್ನು ಕಾಪಾಡಬೇಕು ಹೇಳುವ ದ್ವಂದ್ವ ರೀತಿಯ ಒಂದು ಆಗಿರುವುದರಿಂದ ಇವತ್ತು ಅಡಕತ್ತರಲ್ಲಿ ಸಿಕ್ಕಿರುವಂಥ ಪರಿಸ್ಥಿತಿಯಾಗಿದೆ. ಈ ದಿಶೆಯಲ್ಲಿ ನಾನು ಹೇಳ್ತಾ ಇರುವುದೇನೆಂದರೆ, ಯಾವುದೇ ಕಾರಣಕ್ಕೆ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿಗಳನ್ನು ಹಾಕಿ ವಾಸ್ತವ ಇವರು ಸಾಗುವಳಿ ಮಾಡುವಂಥ ಅರಣ್ಯಗಳಿಗೆ ಯಾವುದೇ ರೀತಿಯ ತೊಂದರೆಗಳಾಗಬಾರದು. ನಿರ್ದಿಷ್ಟಪಡಿಸಿದಂಥ ಗುರಿಯನ್ನು ಮುಟ್ಟುವಕ್ಕೆ ಅನಾವಶ್ಯಕವಾಗಿ ಅರಣ್ಯವಾಸಿಗಳಿಗೆ ಯಾವುದೇ ರೀತಿಯ ತೊಂದರೆಗಳಾಗಬಾರದು ಅಂಥೇಳಿ ಅರಣ್ಯ ಭೂಮಿಯ ಹಕ್ಕು ಹೋರಾಟಗಾರರ ವೇದಿಕೆ ಪರವಾಗಿ ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ನೀವು ಹೊಸತಾದ ಬೈಕ್ ತಗೋಬೇಕು ಅನ್ಕೋತಾ ಇದ್ದೀರಾ? ಎಲ್ಲಿ ಕೊಂಡ್ಕೊಳ್ಳೋಣ, ಒಳ್ಳೆ ಆಫರ್ ಇರೋ ಶಾಪ್ ಯಾವುದು, ಇದ್ರೆ ಎಲ್ಲಿದೆ ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಹಾಗೂ ಸರಿಯಾದ ಸ್ಥಳ ಹೊನ್ನಾವರ ತಾಲೂಕಿನ ಕರ್ಕಿನಾಕ ಬಳಿ ಹವ್ಯಕ ಸಭಾಭವನದ ಹತ್ತಿರ ಇರುವ ನೂತನವಾಗಿ ಶುಭಾರಂಭಗೊಂಡ ಚೆನ್ನಮ್ಮ ಬಜಾಜ್ ಶೋರೂಮ್ಗೆ ಬನ್ನಿ. ಇಲ್ಲಿದೆ ನಿಮಗಾಗಿ ದಸರಾ ಹಾಗೂ ದೀಪಾವಳಿ ಹಬ್ಬಗಳ ವಿಶೇಷ ಆಫರ್. ನೀವು ಮನಸ್ಸು ಮಾಡಿದರೆ 1-2 ಸಾವಿರವಲ್ಲ, ಬರೋಬ್ಬರಿ 14,000ದಿಂದ 15,000 ರೂಪಾಯಿಗಳವರೆಗೆ ಉಳಿತಾಯವನ್ನ ಮಾಡಿಕೊಳ್ಳುವ ಮನಸ್ಸಿದ್ದಲ್ಲಿ ಬಜಾಜ್ ಮಾಡೆಲ್ಗಳಲ್ಲಿ 150 ಸಿಸಿಯಿಂದ 100 ಸಿಸಿಯಲ್ಲಿ ಯಾವ ಯಾವ ಮಾಡೆಲ್ಗೆ ಯಾವ ಯಾವ ತರಹದ ಆಫರ್ ಇದೆ ಅಂತ ಮಾಹಿತಿಯನ್ನ ಪಡೆಯಲು 9731291174ಗೆ ಕಾಲ್ ಮಾಡಿ. ಆಫರ್ಗಾಗಿ ಮುಂಗಡ ಹಣ 1,000 ರೂಪಾಯಿ ಪಾವತಿಸಿ ಬುಕಿಂಗ್ ಮಾಡಿಕೊಳ್ಳಿ. ಈಗಾಗಲೇ ಬುಕಿಂಗ್ ಪ್ರಾರಂಭವಾಗಿದೆ. ಉತ್ತಮ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಜೊತೆಗೆ ಹೆಲ್ಮೆಟ್ ಹಾಗೂ ಆಕ್ಸೆಸರೀಸ್ಗಳನ್ನು ಕೂಡ ಉಚಿತವಾಗಿಯೇ ಪಡೆಯಿರಿ. ಪಲ್ಸರ್ ಬೈಕ್ಗಳಲ್ಲಿ Pulsar 150 cc single disc, Pulsar 150 cc double disc, Pulsar NS 200, Pulsar 125, Pulsar NS 160, Pulsar NS 125.
ಮೈಲೇಜ್ ಬೈಕ್ಗಳಲ್ಲಿ Platina 100, Platina 110, CT 110X ಹಾಗೂ Freedom CNG with petrol 125 cc ಸಿಗುತ್ತೆ. ಹಾಗೂ ಇನ್ನಿತರ ಮಾಡೆಲ್ ಬೈಕ್ಗಳಿಗೂ ಕೂಡ ವಿಶೇಷವಾದಂತಹ ಆಫರ್ಗಳಿವೆ. ನಮ್ಮಲ್ಲಿ ಬಜಾಜ್ ವಾಹನಗಳ ಸರ್ವಿಸ್ ಕೂಡ ಮಾಡಿಕೊಡಲಾಗುತ್ತದೆ. ನೀವೇ ನಮ್ಮ ಶೋರೂಮ್ಗೆ ಬಂದು ನಿಮಗಿಷ್ಟವಾದ ಬೈಕ್ ಅನ್ನ ಆಯ್ಕೆ ಮಾಡಿ ಅದಕ್ಕಿರುವ ಆಫರ್ ಬಗ್ಗೆ ತಿಳಿಯಿರಿ. ಈ ವಿಶೇಷವಾದಂತಹ ಆಫರ್ ದೀಪಾವಳಿಯ ಕೊನೆಯವರೆಗೆ ಮಾತ್ರ. ಈ ವಿಶೇಷ ಆಫರ್ನ ಲಾಭ ಪಡೆಯಲು ಇಂದೇ ಭೇಟಿ ಕೊಡಿ. ಇನ್ನಿತರ ಮಾಡೆಲ್ಗೆ ಯಾವ ಯಾವ ತರಹದ ಆಫರ್ ಇದೆ ಅಂತ ಮಾಹಿತಿಯನ್ನು ಪಡೆಯಿರಿ. ನಮ್ಮ ವಿಳಾಸ: ಚೆನ್ನಮ್ಮ ಬಜಾಜ್ ಶೋರೂಮ್, ಕರ್ಕಿ ನಾಕ, ಹವ್ಯಕ ಸಭಾಭವನದ ಹತ್ತಿರ, ಹೊನ್ನಾವರ, ಉತ್ತರ ಕನ್ನಡ ಜಿಲ್ಲೆ. ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಈ ವಿಶೇಷ ಆಫರ್ನ ಲಾಭ ಪಡೆಯುವುದಕ್ಕಾಗಿ 9731291174ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.